bengaluru ಇನ ವಿಲ್ಸನ್ ಗಾರ್ಡನ್ನಲ್ಲಿ ಇವತ್ತು ಬೆಳಗ್ಗೆ 7:45 ಸುಮಾರಿಗೆ ದೊಡ್ಡ ಮಟ್ಟದ ಸ್ಫೋಟ ಆಗಿದೆ. ಇದು ಭಾರಿ ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದೆ. ಮೇಲ್ನೋಟಕ್ಕೆ ಇದು ಸಿಲಿಂಡರ್ ಸ್ಫೋಟ ಅಂತ ಇದ್ರು, ಅನುಮಾನಗಳಿದೆ ಇದರಲ್ಲಿ. ಬೇರೆ ವಸ್ತುವಿನ ಸ್ಫೋಟದ ಬಗ್ಗೆ ತನಿಖಾ ತಂಡಗಳು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಇಡೀ ಸ್ಫೋಟದ ಮಾಹಿತಿಯನ್ನ ATS ಅಂದ್ರೆ ಈ ಭಯೋತ್ಪಾದನಾ ನಿಗ್ರಹ ದಳದವರು ಪಡೆದುಕೊಳ್ತಾ ಇದ್ದಾರೆ. ATS ಮೂಲಗಳ ಪ್ರಕಾರ ಇದು ಸಿಲಿಂಡರ್ ಅಲ್ಲ, ಬೇರೆ ವಸ್ತುವಿನ ಸ್ಫೋಟ ಅಂತ ಇದ್ದಾರೆ. ಪೊಲೀಸರು ಮತ್ತು ಸೋಕೋ ಟೀಮ್ ಹಾಗೆ SDRF ಅಗ್ನಿಶಾಮಕ ದಳದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಶೋಧ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಇದು ಬಹಳ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. Local police team, SOCO team ಹಾಗೆ SDRF ಹಾಗೆ ಅಗ್ನಿಶಾಮಕ ದಳದವರು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು. ಅಂಡ್ ಪೊಲೀಸ್ ಕಮಿಷನರ್ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಜಾಗಕ್ಕೆ ಎಂಟ್ರಿ ಕೊಟ್ಟಿರೋದು ಹಲವು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಆಮೇಲೆ ಇನ್ನೊಂದು, ಇವತ್ತು ದೇಶದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಮನೆ ಮಾಡಿದೆ. ಈ ಸಂದರ್ಭದಲ್ಲಿ ಹೀಗಾಗೋ ಕಾರಣ ಏನು? ಏನು ಬ್ಲಾಸ್ಟ್ ಆಗಿರೋದು? ಭಯೋತ್ಪಾದನಾ ನಿಗ್ರಹ ದಳದವರೆಲ್ಲರೂ ಕೂಡ ಇದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂದಾಗ ನಾವು ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯ ಆಂಗಲ್ನಲ್ಲೂ ಕೂಡ ಯೋಚನೆ ಮಾಡಬೇಕಾಗುತ್ತೆ, ಇಲ್ಲಿ ಬ್ಲಾಸ್ಟ್ ಆಗಿರೋದು ಏನು ಅಂತ. ಆಮೇಲೆ ಬ್ಲಾಸ್ಟ್ ಆಗಿರುವಂತಹ ಒಂದು ಮನೆ ಮಾತ್ರ ಧ್ವಂಸವಾಗಿಲ್ಲ, ಬದಲಿಗೆ ಅಕ್ಕಪಕ್ಕದ ಒಟ್ಟು 6 ಮನೆಗಳು ನೆಲಸಮ ಆಗಿದೆ. ಈ ದೊಡ್ಡ ಪ್ರಮಾಣದಲ್ಲಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮನೆಗಳು ನಾಶ ಆಗೋ ಮಟ್ಟಕ್ಕೆ ಅಲ್ಲಿ ಬ್ಲಾಸ್ಟ್ ಅಥವಾ ಸ್ಫೋಟ ಆಗಿದೆ ಅಂದ್ರೆ ಏನೋ ದೊಡ್ಡ ಮಟ್ಟದ ವಸ್ತು ಅಥವಾ ಕೆಮಿಕಲ್ ರಿಲೀಸ್ ಆಗಿ ಏನಾಯ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಎಕ್ಸಾಕ್ಟ್ ಆಗಿ ಪೊಲೀಸರು ಕೂಡ ಮಾಹಿತಿಯನ್ನು ಹಂಚ್ಕೊಳ್ತಾ ಇಲ್ಲ. CCTV ದೃಶ್ಯ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿದೆ. ಯಾಕಂದ್ರೆ ಎಲ್ಲರೂ ಕೂಡ ಒಂದು ಕ್ಷಣ ಎದೆ ಇಟ್ಕೊಂಡು ಓಡ್ ಬಂದ್ಬಿಟ್ರು ಈ ಕಡೆಗೆ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸಿದ, ಅಂದ್ರೆ ಅಲ್ಲಿ ಬಂದು ಏನಾಯ್ತು ಅನ್ನುವಂತಹ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಕೆಲವೇ ಕ್ಷಣಗಳು ಗೊತ್ತಾಗ್ತಾ ಹೋಗುತ್ತೆ ಏನು ಎತ್ತ ಅಂತ, ಯಾಕೆ ಹೀಗಾಯ್ತು ಅಂತ. ಆಮೇಲೆ ಇದರಲ್ಲಿ ಒಂದು ಮಗುವಿನ ಜೀವ ಹೋಗಿದೆ, 9 ವರ್ಷ ಆ ಹುಡುಗನಿಗೆ. ಜೊತೆಗೆ ಒಟ್ಟು 9ರಿಂದ 12 ಜನ ಅಂತ ಇದ್ದಾರೆ, ಅಷ್ಟು ಜನ ಗಾಯಾಳುಗಳಿದ್ದಾರೆ. ಮನೆ ಸಂಪೂರ್ಣವಾಗಿ ನುಚ್ಚು ನೂರಾಗಿ ಹೋಗಿದೆ. ಕಾರಣ ಏನಿರುತ್ತೆ ಹಾಗಾದ್ರೆ? ಕೇವಲ ಒಂದು ಸಿಲಿಂಡರ್ನಿಂದ ಈ ಪ್ರಮಾಣದ ಹಾನಿಯನ್ನ ನಾವು ನಿರೀಕ್ಷೆ ಮಾಡ್ಬೋದಾ? ಅಥವಾ ಬೇರೆ ಏನಾದ್ರೂ ಬ್ಲಾಸ್ಟ್ ಆಯ್ತಾ? ಬೇರೆ ಏನಾದ್ರೂ ಅಂದ್ರೆ ಏನಾದ್ರು ಇರ್ಬೇಕಲ್ಲ. ನಾವು ಆರಂಭದಲ್ಲಿ cylinder blast ಅನ್ಕೊಂಡ್ವಿ, ಆಮೇಲೆ cylinder blast ಆದ್ರೆ ಆರಾರು ಮನೆ ಹೆಂಗಪ್ಪ ಹೋಗುತ್ತೆ ಅಂತ ಯೋಚನೆ ಮಾಡಿದಾಗ ಮೇ ಬಿ ಕಮರ್ಷಿಯಲ್ಗಳು ದೊಡ್ಡ ದೊಡ್ಡ ಸಿಲಿಂಡರ್ ಇರ್ತಾವಲ್ಲ, ಅಂಥವನ್ನೇನಾದ್ರು ತಂದಿಟ್ಕೊಂಡು ಈ ಇಲ್ಲಿಗಲ್ ಆಗಿ 5-5 kg ಸಿಲಿಂಡರ್ಗಳನ್ನ ರೀಫಿಲ್ ಮಾಡ್ತಾರಲ್ಲ, ಅಂಥದ್ದೇನಾದ್ರೂ ಮಾಡ್ಕೊಂಡಿದ್ರ, ಅದೇನಾದ್ರೂ ಬ್ಲಾಸ್ಟ್ ಆಯ್ತಾ, ಹೀಗೆ ಅನುಮಾನಗಳಿತ್ತು. ಬಟ್ ಅದಕ್ಕೂ ಮೀರಿ ಇಲ್ಲೇನೋ ಆದಂಗಿದೆ.
ಸಾರ್ಟ್ ಔಟ್ ಮಾಡಬೇಕು. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದವ್ರನ್ನು ಕೂಡ ವಿಚಾರಿಸ್ತಾರೆ, ಏನ್ ಮಾಡ್ತಾ ಇದ್ರು, ಎಷ್ಟು ಜನ ಇದ್ರು, ಎಷ್ಟು ಗಂಟೆಗೆ ಹೋಗ್ತಾ ಇದ್ರು, ಎಷ್ಟು ಗಂಟೆಗೆ ಬರ್ತಾ ಇದ್ರು, ಇವ್ರ ಆಕ್ಟಿವ್, ಇವ್ರ ಕೆಲಸ ಏನು, ಮನೆ ಓನರ್ ಹತ್ರ ಅವರ ನಿಜವಾದ ಅಡ್ರೆಸ್ ಏನು ಎಲ್ಲವನ್ನ ಕೇಳ್ತಾರೆ. ನಮ್ಮ ರಾಜ್ಯದವರೇನಾ, ಬೇರೆ ರಾಜ್ಯದವರೇನಾ?